ಈಗ ಮೂರ್ ಅಂತಸ್ತಿಂದು ಬಿಲ್ಡಿಂಗ್ ಏರ್ಸ್ಯಾನ. ಒಂದ್ ಅಂತಸ್ನ್ಯಾಗ ಮನಿ ಮಾಡ್ಕೊಂಡಾನ. ಒಂದ್ರಾಗ ಬರೇ ಟೇಸ್ಟ್ ಮಾಡ್ತಾನ, ಇನ್ನೊಂದ್ರಾಗ ಹೊಕ್ಕೊಂದೊಂದು ಬಾಟ್ಲಿ ಹೆಚ್ಚಿ ಹೆಚ್ಚಿ ಮಲಗಿಸಿ ನಾಲ್ಕು ಐದು ಸಾವಿರ ರೂಪಾಯಿ ಕೆತ್ತತಾನ.
ಏನ್ ತ್ರಾಸ ಆಕೇತಮ್ಮ?
ನೋಡು ನೋಡು, ಏನ್ ತ್ರಾಸ ಆಕೇತಂತ ಆಕಿನ ಹೇಳ್ಬೇಕಂತ. ಡಾಕ್ಟರ್ ಆಗಿ ತಾನು ಕಂಡು ಹಿಡಿಬೇಕ.
ಏನ್ ಬೇ ಮುದ್ಕಿ, ತಲಿ ಏನಾರ ಸುತ್ತದಂಗ ಆತನ?
ಇಲ್ರಿ.
ಜೋಲ್ ಹೋದಂಗ ಆಕತನ?
ಇಲ್ರಿ.
ವಾಂತಿ ಬಂದಂಗ ಆಕತನ?
ಇಲ್ರಿ.
ಹೊಟ್ಟಿ ಜಾಡಸ್ತತೆ?
ಇಲ್ರಿ.
ದಮ್ ಹತ್ತದಂಗ ಆಕತನ?
ಇಲ್ರಿ. ನೋಡು ನೋಡು ಮೀನಾಕ್ಷಿ, ಡಾಕ್ಟರ್ ಗತ್ತ ಹಾ ಆ ಮುದುಕಿಗೆ ಏನು ತ್ರಾಸಿಲ್ಲ. ಸುಳ್ಳ ತಲೆ ಸುತ್ತತನ, ವಾಂತಿ ಬರ್ತತನ, ಜಾಡಿಸ್ತತನ, ತಲೆ ಸುತ್ತತನ ಅಂತ ಹೇಳಿ ಇಲ್ಲ ಬರದ ಜಡ್ಡ ಇವನ ಬಗ್ಸಾ ಕುಂತಾನ. ಹೋಗ್ಲಿ ಬಿಡ ಪರಕ, ಟೇಸ್ಟ್ ಮಾಡಾಕತ್ತಾನ. ಅರೇ ರೇಣುದಕ್ಕ, ಈ ಡಾಕ್ಟರ್ ಪೂರ್ತಿ ಪಾಗಲದ ನೋಡ್ರಿ. ಮೂರ್ ದಿನ ಆತು ಮುತ್ತಿಗ ಒಂದ್ ಹನಿ ನೀರ್ ಕುಡ್ದಿಲ್ಲ ಅಂತ ಹೇಳಕ್ ಕುಂತಾರು. ಮತ್ತ ವಾಂತಿ ಆಕೇತಿ, ಜುಲಾಬ್ ಆಕೇತಿ ಅಂತ ಕೆಲ್ಸಕ್ಕ ಬರ್ಲಾರ್ದ ಪ್ರಶ್ನೆ ಕೇಳ್ತಾನ್ರಿ ಇವನ ಬುಡ್ಡಾಗ. ಅವರು ಡಾಕ್ಟರ್ಗಳು ಎಲ್ಲಾನು ಎನ್ಕ್ವೈರಿ ಮಾಡ್ತಾರ ಬಿಡು, ಯಾಕೆ ಮಾಡ್ವಲ್ರಕ್ಕ? ಎತ್ತಗರ ಶಾಂತಮ್ಮಗ ಆರಾಮಾದ್ರ ಅಷ್ಟ ಸಾಕು. ಡಾಕ್ಟರ್, ನಮ್ಮ ಅತ್ತಿಗೆ ಆಗದರ ಏನಾಗೇತ್ರಿ?
ಏನಾಗೈತಿ ನಿಮ್ಮ ಅತ್ತಿಯವ್ರ ಹೇಳ್ಬೇಕ. ನಾ ಏನ್ ಕೇಳಿದ್ರು ಆದಿಲ್ಲ ಈದಿಲ್ಲ ಅಂತಾರ. ಏನ್ ತ್ರಾಸ ಐತಿ ಅನ್ನೋದು ಅವ್ರ ಹೇಳ್ಬೇಕ.
ಏನಾಗೈತೆ ಅಂತ ಹೇಳಿ ಆಕಿನ ಹೇಳ್ಕೊಳ್ಳೋದಿದ್ರ ಇವನ್ ಎದಕ್ ಕರಿಬೇಕಾಗಿತ್ತ ಕಂಡಬಟ್ಟಿ ರೊಕ್ಕ ಕೊಟ್ಟ ಮನಿಗೆ.
ಅಲ್ವೇ, ಏನು ತ್ರಾಸಿಲ್ಲ ಅಂದ್ರ ಸುಳ್ಳ ಯಾಕ ಉಣ್ಣದ್ ಬಿಟ್ಟಿದಿ, ತಿನ್ನೋದ್ ಬಿಟ್ಟಿದಿ? ಹಾ, ಚಂದಾಗಿ ಉಣ್ಬೇಕು, ತಿನ್ಬೇಕು, ಗಟ್ಟಿ ಇರ್ಬೇಕು. ಗುಳ್ಗಿ ತಗೊಂತೀನಿ ಇಲ್ಲ ದಿನಾನು?
ತಿನ್ನಕ ಉಣ್ಣಕ ಒಲ್ಲೆ ಅನ್ಸೈತಿ, ಗುಳಿಗೆ ಮಾತ್ರ ದಿನಾ ತಗೊಂತಾನಿ.
ಹಂಗಾರ ನೀ ಏನೋ ಚಿಂತೆ ಮಾಡಾಕತ್ತಿ ಬೇ ಮುದುಕಿ, ಅದಕ್ಕ ಹಿಂಗಾಗೈತದ.
ಹೌದ್ರಿ ಡಾಕ್ಟರ್, ಚಿಂತಿನ ಬಾಳ್ ಮಾಡಾಕ್ ಕುಂತಾಳ್ರಿ, ಮತ್ತೊಂದು ಏನು ತರಾಸಿಲ್ಲಕ್ಕಿಗೆ. ಏನ್ ಮಾಡದ್ರಿ ಡಾಕ್ಟರ್? ನನ್ನ ಮಗ ಮಕ್ಕಳು ಸಸ್ಯಾರು ಪೂನಾ ದೇಶದಾಗಿರ್ತಾರ್ರಿ. ಯಾಕ ಫೋನ್ಯಾಗು ಚಂದಾಗಿ ಮಾತಾಡಿಲ್ಲ, ಬಾ ದಿನ ಆತ ನಮ್ಮ ಊರಿಗೆ ಬಂದಿಲ್ಲ. ನನ್ನ ಮಗ ಹೋದವನು ಒಳ್ಳಿ ಒಂದು ಫೋನ್ ಇಲ್ಲ, ಒಂದು ಉತ್ತರಿಲ್ಲ. ಹಿಂಗಾಗೆ ಒಟ್ಟು ಹೊಟ್ಟೆ ಬ್ಯಾನಿ ಹತ್ತದಂಗ ಆಗ್ಬಿಟ್ಟತಿ.
ಅಯ್ಯ, ಇಷ್ಟಕ್ಕ ಹಿಂಗ ಚಿಂತಿ ಮಾಡಿ ನೆಲ ಕಟ್ಟದು ಏನ್ ಹರ್ಕತ್ ನಿನಗ? ಚಿಂತಿ ಮಾಡಿದ್ರ ನಿನ್ನ ಮಗ ಸಸ್ತ್ಯಾರ ಮೊಮ್ಮಕ್ಕಳು ಬಂದ್ಬಿಡ್ತಾರನ? ಹೇಳ್ಬೆ ಶಾಣೆ ಅದಿ. ಏನೈತ್ರಿ ಲಕ್ಷ್ಮಕರ, ಹಾಕೊಂಬರ್ರಿ ನಾಷ್ಟ ಇದ್ರ ಅಮ್ಮಾರ್ಗೆ ನಾಷ್ಟ ಕೊಡ್ರಿ. ಏನಾಗಿಲ್ಲ ಅವ್ರಿಗೆ, ಆರಾಮ ಅದಾರ. ಆದಷ್ಟು ದೌಡು ನಿಮ್ಮ ಮಕ್ಕಳನ್ನ ಸಸ್ತ್ಯಾರನ್ನ ಕರೆಸಿ ತೋರಿಸ್ರಿಕಿಗೆ. ನೋಡ್ರಿ ಬೇಕಾರ ಕುದುರೆ ಕಾಳ ಕುದುರಿ.
ಹ್ಞೂನ್ರಿ ಡಾಕ್ಟ್ರೆ. ಯವ್ವ ಬೇಷಾತ್ ನೋಡು, ಈಟಕ್ಕ ಹೊಳ್ಳಿ ಹೋದ್ ನೀವು ಡಾಕ್ಟ್ರ್. ಇಲ್ಲಾರ ಇವನ್ ಕೈಯಾಗ ಈಗ ಸಿಕ್ಕೊಂಡ್ರೆ ಪೇಷಂಟ್ ಹದಿನಾರು ಬದಲ್ ಕಳಿಸ್ತಾನ ನೋಡು. ಒಂದ್ ಹದಿನಾರು ನಮೂನಿ ಚೆಕಪ್ ಯವ್ವ. ಅಯ್ಯೋ ಸ್ಕ್ಯಾನಿಂಗು, ಫೋಟೋ ಹೊಡೆಯೋದು, ರಕ್ತ ಪರೀಕ್ಷೆ, ಕಾಲ್ಮಡಿ ಪರೀಕ್ಷೆ, ಯವ್ವ ಯವ್ವ ಒಂದ್ ಎರಡು ಅವ್ರ ಕೈಯಾಗ ಸಿಕ್ಕು ಅಂದ್ರೆ ಹೋಗ ಯವ್ವ ನುಗ್ಗಡ್ಸೆ ಬಿಡ್ತಾರ ಬಿಡು. ಶಾಂತಮ್ಮ ನಿನಗೇನಾಗಿಲ್ಲ ಅಂತ ಹೇಳು. ಒಟ್ಟು ಹೊಟ್ಟಿಗೆ ಏನಾರ ತಗೊಂಡು ಕುಂದ್ರು, ಗೌಡ್ರು ಇವತ್ತರ ನಾಳೆರ ಬಂದ ಬರ್ತಾರ. ಎತ್ತಿ ಹೇಳು, ಹಠ ಮಾಡ್ಬೇಡ, ಏನಾರ ಒಟ್ಟು ಬಾಯ ಆಡಿಸು. ಶಾಂತಮ್ಮ ಇವತ್ ನೀ ಏನಾರ ತಿಂದ್ರ ನಾವು ಮಧ್ಯಾಹ್ನ ಊಟ ಮಾಡ್ತೇವಿ, ಎಲ್ಲಾರ ಉಪವಾಸ ನಿನ್ ಕೂಟ ಹಿಂಗ ಕುಂದಿರ್ತೇವೆ ನೋಡು. ಶಾಂತಂದು ಅಮ್ಮ ಎದ್ದ ಸ್ವಲ್ಪ ಏನಾರ ತಿಂದ ಕುಂದರ್ರಿ ಎಲ್ಲ, ಇವತ್ತ ಇಲ್ಲಂದ್ರ ನಾಳೆ ಗೌಡ್ರಂದು ಬಂದ ಬರ್ತಾರು. ಹೌದ್ ಬಿಡ ಯವ್ವ, ಮನುಷ್ಯ ಉಪವಾಸ ಇರು ಇರು ಅಂದ್ರ ಎಲ್ಲಿಂದ ಇರೋದಾಕತಿ? ನಾನೇ ಎರಡ್ ದಿನ ಆತು ಉಪವಾಸ ಇದ್ದು, ಇವತ್ತನ್ಕ್ರು ತಲಿ ಸುತ್ತದಂಗ ಆತತಿ. ಹೋಗ ಯವ್ವ ತೆಗಿ, ಯಾವ್ದು ತಲೆ ಕೆಡಿಸ್ಕೋಬೇಡ ಬೇಡ, ಆರಾಮಿರು. ನಡ್ರಿ ಎಲ್ಲಾರು ಒಟ್ಟು ಏನ್ರ ಸುಡೋದ್ ಮಾಡಿ ಶಾಂತಮ್ ಕೊಟ್ಟು ತಿನ್ನಿಸಿ ನಾವು ಒಟ್ಟು ತಿಂದು ಸುಮ್ಮನೆ ಕುಂತ್ರಾತ. ಏನ್ ತಿಂತಿ ಬೇ ಶಾಂತಮ್ಮ ಹೇಳ. ರೇಣವ ಬಾರಿ ಶಿಮಿ ಮಾಡ್ತಾಳ ಎಲ್ಲಾನು.
ಬನ್ನಿ ಶಂಕರ್, ಸುರೇಶಿಗೂ ಫೋನ್ ಮಾಡ. ಹ್ಞೂ ಅಣ್ಣ. ಸಂತು, ಅಮ್ಮಗ್ ಹೇಳ, ಇನ್ನೊಂದ್ ಎಂಟು ದಿನ ಬಿಟ್ಟ ನಾವೆಲ್ಲಾರು ಊರಿಗೆ ಬರ್ತೇವಿ ಅಂತ. ಆಯ್ತಣ್ಣ. ಎಂಟು ದಿನ ಬಿಟ್ಟು ಬರ್ತೇವಂತ ಅಮ್ಮಗ ಯಾಕೆ ಹೇಳಂದ ಶಂಕರಣ್ಣ?
ಶಂಕರ್ ಭಾವ್ಜಿ ಯಾಕ ಬದ್ಲಿ ಆದಂಗ ಕಂಡ್ರ? ಮೊದ್ಲಿನ ತರ ಇಲ್ಲ ಅವ್ರು, ಏನ್ ಬದಲಾವಣೆ ಆಗೈತಿ?
ನಮ್ ಶಂಕರಣ್ಣ ಈ ಹಾಳ ಜೈಲಿಂದ ಯಾವಾಗ ಹೊರಗೆ ಬರ್ತಾನೋ ಏನೋ.
ಶಂಕರ್ ಭಾವ್ಜಿನ ಹೇಳಕತ್ತಾರಲ್ರಿ, ಸ್ವಲ್ಪ ದಿನ ಆದಷ್ಟು ಬೇಗ ಹೊರಗೆ ಬರ್ತೇನೆ ಅಂತ ಹೇಳಿ.
ಅದ ಬಂದ ಸಮಾಧಾನ. मैडम, क्या मैं अंदर आ सकता हूँ?
ಕೌನ್ ಆइए बोलिए, क्या काम था?
काम कुछ नहीं है मैडम, एक टिफिन बॉक्स देना था
ಊಟ ಡಬ್ಬಿ ಯಾರಿಗೆ ತಗೊಂಡ್ ಬಂದಾನ? ಕಿಸ್ಕೆ ಲಿಯೇ?
शंकर जी के लिए।
ಶಂಕರ್ ಅವ್ರಿಗೆ ಊಟಕ್ಕೆ ತಗೊಂಡ್ ಬಂದಾನ? ಅಲ್ಲ, ಈ ಊರಾಗ ಅವ್ರ ರಿಲೇಷನ್ ಅಂದ್ರ ಅವ್ರ ತಮ್ಮ ತಮ್ಮನ ಹೆಂಡತಿ, ಅವ್ರು ಈಗ ತಾನೇ ಸ್ಟೇಷನ್ ಇಂದ ಹೊರಗೆ ಹೋದ್ರೆ ಅವ್ರಿಗೆ ಡಬ್ಬಿ ಕಟ್ಟಿಕೊಡೋರು ಇಲ್ಲಿ ಯಾರದಾರ ನೋಡಿ? ನೀವ್ ಯಾರು ಅಂತ ಗೊತ್ತಿಲ್ಲ, ನೀವು ಕೊಡ್ತಿರೋ ಟಿಫನ್ ಅನ್ನ ತಗೊಂಡು ಕೈದಿಗಳಿಗೆ ಕೊಡಕ್ಕಾಗಲ್ಲ ರೀ. ಅದಕ್ಕೆ ನಮ್ಮ ಕಾನೂನಿನಲ್ಲಿ ಆಸ್ಪದ ಇಲ್ಲ. ಯಾಕಂದ್ರೆ ಕೈದಿಗಳ ಜೀವಕ್ಕೆ ಏನಾದ್ರೂ ಅಪಾಯ ಆಗೋದ್ರೆ ಏನ್ ಮಾಡೋದು ಅಂತ. ಸರಿ ಸರಿ, ನೀವಿನ್ನು ಹೊರಡಿ.
अरे मैडम जी, मैं तो रोज टिफिन देता हूँ सर के लिए।
ವಾಟ್, ನೀನು ದಿನಾಲೂ ಬಂದು ಶಂಕರ್ ಅವ್ರಿಗೆ ಟಿಫನ್ ಕೊಡ್ತಿದೀಯಾ?
हाँ मैडम।
ಇದಕ್ಕೆಲ್ಲ ಯಾರೋ ನಿನಗೆ ಪರ್ಮಿಷನ್ ಕೊಟ್ಟಿದ್ದು?
ನಾನೇ ಮೇಡಮ್.
ಪಿಸಿ, ನಿಮ್ದ್ಯಾಕೋ ಅತಿ ಆಯ್ತಲ್ರಿ? ಶಂಕರ್ ಅವ್ರಿಗೆ ಊಟ ಕೊಡೋದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು? ಅಷ್ಟಕ್ಕೂ ಈ ಸ್ಟೇಷನ್ ನಲ್ಲಿ ಇನ್ಚಾರ್ಜ್ ಇರೋದು ನಂದು, ನಾನ್ ಕೊಡ್ಬೇಕು ಹೊರತು ನೀವಲ್ಲ.
ಗೊತ್ತಾಯ್ತು ಬಿಡ್ರಿ ಮೇಡಮ್ ಅರ, ಎದಕ್ಕ ಒತ್ತಿ ಒತ್ತಿ ಹೇಳ್ತೀರಿ ನೀವು? ನನಗ ಇನ್ಚಾರ್ಜ್ ಇರಬಹುದು, ಒಪ್ಕೋತೇನಿ. ನಿಮ್ಮ ಇನ್ಚಾರ್ಜ್ ದೊಡ್ಡ ಮೇಡಮ್.
ದೊಡ್ಡ ಮೇಡಮ್.
ಅವರ ಪರ್ಮಿಷನ್ ಕೊಟ್ಟಾರ್ರಿ. ಅಷ್ಟಕ್ಕೂ ಊಟ ಅವ್ರ ಮನೆಯಿಂದನ ಬರ್ತೈತಿ.
ಈ ಶಂಕರ್ಗ ದೊಡ್ಡ ಮೇಡಮ್ ಊಟ ಕೊಟ್ಟು ಕಳಿಸ್ತಾರ?
ಯಾಕ್ರಿ ಮೇಡಮ್, ನಿಮಗೊಮ್ಮೆ ಕನ್ನಡದಾಗ ಹೇಳಿದ್ರ ಅರ್ಥ ಆಗಂಗಿಲ್ಲ ಅನ್ರಿ?
You shut up. ಏನ್ರಿ ನೀವು ಮಾತಿಗೊಮ್ಮೆ ಕಿಸಕ್ ಅಂತ ಹಲ್ಕೆಸಿಯೋದು?
ಮತ್ತಿನ್ನೇನ್ ಮೇಡಮ್, ದೊಡ್ಡ ಮೇಡಮ್ ಏನ್ ಹೇಳಿದಾರೋ ಅದನ್ನ ನಾನು ಮಾಡ್ತಾ ಇದ್ದೀನಿ. ಅದರಲ್ಲೂ ನೀವು ಮೂಗ್ ತೋರಿಸ್ಕೊಂಡು ಬಂದ್ಬಿಟ್ರೆ ನಾನು ಯಾವ ಡ್ಯೂಟಿ ಅಂತ ಮಾಡೋದು ಹೇಳಿ ನೀವೇ.
ಸರಿ, ಹಾಗಿದ್ರೆ ದೊಡ್ಡ ಮೇಡಮ್ ಅನ್ನೇ ಫೋನ್ ಮಾಡಿ ಕೇಳ್ತೀನಿ.
ಅದ್ರ ಕಷ್ಟ ನೀವು ತಗೋಬೇಡಿ ಮೇಡಮ್.
ಯಾಕೆ?
ಮರ್ತ್ ಹೋದ್ರೆ ಮೇಡಮ್ ಅವ್ರು ಏನ್ ಹೇಳ್ಯಾರ್ರಿ, ಒಂದ್ ತಿಂಗಳು ರಜದ ಮ್ಯಾಗಿರ್ತಾನೆ, ಹಗಲಿ ನಾನು ಡ್ಯೂಟಿ ಮ್ಯಾಗಿರ್ತಾನೆ, ಸಂಜೆ ಮುಂದೆ ಫೋನ್ ಹಚ್ಚಬೇಕು, ಎಲ್ಲ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳ್ಯಾರೋ ಏನ್ ಇಲ್ಲೋ?
ಹಾ, ಹೇಳ್ಯಾರ.
ಮತ್ತ ಈಗ ಅವ್ರದ್ದು ಡ್ಯೂಟಿ ಟೈಮ್, ಈಗ ಹಚ್ಚಬೇಡ್ರಿ, ಬೇಕಾರ ಸಂಜೆ ಕಡೆ ಹಚ್ಚಿ ಬೇಕಾದಟ್ಟು ಮಾತಾಡ್ಕೊ ಮಾತಾಡ್ಕೋರಿ.
ಸರಿ, ಈ ಬ್ಯಾಗ್ನ ಟೇಬಲ್ ಮೇಲೆ ಇಟ್ಟು ನೀನು ಹೋಗು.
I am sorry madam, ನಾನು ಈ ಬ್ಯಾಗನ್ನ ಈ ಟೇಬಲ್ ಮೇಲೆ ಇಡೋದಕ್ಕೆ ಆಗೋದಿಲ್ಲ.
ಯಾಕೆ?
ಯಾಕಂದ್ರೆ ಅವರೇ ಹೋಗಿ ತಮ್ಮ ಕೈಯಾರೆ ಅವ್ರಿಗೆ ಊಟ ಮಾಡಿಸಿ ನಂತರ ಹೋಗ್ತಾರೆ ಮನೆಗೆ.
ಇದಕ್ಕೆ ಕಾರಣ?
ಇದಕ್ಕೆ ಕಾರಣ ಶಂಕರ್ ಅವ್ರಿಗೆ ಸೇಫ್ಟಿ ಕೊಡೋದಕ್ಕೆ. ಸರ್, ನೀವು ಹೋಗಿ, ಲೇಟ್ ಆಗುತ್ತೆ. Okay, thank you.
ಯಾಕೋ ಈ ದೊಡ್ಡ ಮೇಡಮ್ದು ಅತಿ ಆಯ್ತು ಅಂತ ಅನ್ಸುತ್ತಲ್ವಾ?
ಅದರಲ್ಲೇನಿದೆ, ಶಂಕರ್ ಸರ್ ಮೇಲೆ ಮೇಡಮ್ಗೆ ಅತಿಯಾದ ಪ್ರೀತಿ, ಜೊತೆಗೆ ಕಾಳಜಿ, ಅದಕ್ಕೆ ಅವ್ರ ಮನೆಯಿಂದಾನೇ ಅವ್ರಿಗೆ ಊಟನ ಕಳಿಸ್ತಾರೆ.
ಪಿಸಿ, ಏನಂದ್ರಿ?
ಆ ಮೇಡಮ್, ನಾನೇನು ಹೇಳಿಲ್ಲ. ಅಂದ್ರೆ ಇವಾಗ ಶಂಕರ್ ಅವ್ರ ಕೇಸಲ್ಲಿ ಅವ್ರ ಜೀವಕ್ಕೆ ಅಪಾಯ ಇದೆ ಅಂತ ಮೇಡಮ್ಗೆ ಏನಾದರೂ ಡೌಟ್ ಬಂದಿರಬಹುದು. ಸೊ ಹಾಗಾಗಿ ಅವ್ರ ಸೇಫ್ಟಿಗೋಸ್ಕರನೇ ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಸ್ನೇಹಿತರೆ, ವ್ಯೂವರ್ಸ್ ತುಂಬಾ ಕಡಿಮೆ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿ ವೀಕ್ಷಕರಲ್ಲಿ ಕೂಡ ವಿನಂತಿಯಿಂದ ಕೇಳ್ತೇನ್ರಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನೀವು ಯಾವ ಊರಿಂದ ಕಮೆಂಟ್ ಮಾಡ್ತಾ ಇದ್ದೀರಿ ಅನ್ನೋದನ್ನ ಕೂಡ ಕಮೆಂಟ್ ನಲ್ಲಿ ತಿಳಿಸಿ ಸ್ನೇಹಿತರೆ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾ ಸ್ನೇಹಿತರೆ. ಪ್ಲೀಸ್ ನಿರಾಶೆ ಮಾಡಬೇಡ್ರಿ, ನೆನಪು ಮಾಡಿ ಒಂದು ಕಮೆಂಟ್ ಮಾಡ್ರಿ.